ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಜ್ಯೋತಿ ಶರತ್ ಕುಮಾರ್. ಈಗ ಚಿತ್ರದುರ್ಗ ಜನತೆಗೆ ಒಂದು ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಗಳನ್ನ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಯಾವ ಥರ ಕನ್ಫರ್ಮ್ ಮಾಡ್ಕೋಬೇಕು ನಾವು? ಮೋಸ್ಟ್ ಆಫ್ the women, ಮಹಿಳೆಯರಿಗೆ ಏನಿದೆ ಅಂತಂದ್ರೆ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇರುತ್ತೆ. ರೆಗ್ಯುಲರ್ ಪೀರಿಯಡ್ಸ್ ಅಂದ್ರೆ ಏನು? 28ರಿಂದ 35 ದಿವಸ ತನಕ ರೆಗ್ಯುಲರ್ ಪೀರಿಯಡ್ಸ್ ಅಂತ ನಾವು ಕರಿತೀವಿ. ಸೊ ಮಹಿಳೆಯರಿಗೆ ಗೊತ್ತಿರುತ್ತೆ ನಮ್ಮ ಪೀರಿಯಡ್ಸ್ ಯಾವ ಥರ ಬರುತ್ತೆ. ಕೆಲವರಿಗೆ 28, ಕೆಲವರಿಗೆ 30. ಸೊ ಅವರು ಪೀರಿಯಡ್ಸ್ ಮಿಸ್ ಆಯಿತು ಅಂದಾಗ ಏನಾಗುತ್ತೆ? ಕಾಮನ್ ಆಗಿ ಎಲ್ಲ ಮಹಿಳೆಯರು ಏನು ಮಾಡ್ತಾರೆ, ಈಗ ಯೂಶಲಿ ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟು, UPT card ಸಿಗುತ್ತೆ. ಅದನ್ನ ತಗೊಂಬಂದು ಟೆಸ್ಟ್ ಮಾಡ್ಕೋಬಹುದು. ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಡಾಕ್ಟರ್ನ ಏನೋ ಎಮರ್ಜೆನ್ಸಿ ಸಿಗಲಿಲ್ಲ, ಆಯಿತು, ಕನ್ಸಲ್ಟ್ ಮಾಡೋಕ್ಕಾಗಲಿಲ್ಲ, ಏನೋ ಅವ್ರಿಗೆ ಔಟ್ ಆಫ್ ಕ್ಯೂರಿಯಾಸಿಟಿ ಇತ್ತು, ನಾವೇ ನೋಡ್ಕೋಬೇಕು ಏನಿದೆ ಅಂತ ಅಂತ ಅಂದಾಗ ಚೆಕ್ ಮಾಡ್ಕೋಬಹುದು. ಚೆಕ್ ಮಾಡ್ಕೊಳೋದು ಕೆಲವ್ರಿಗೆ ಏನಿರುತ್ತೆ, ಹೌದು ನಾವು ಯಾವ ಚೆಕ್ ಮಾಡ್ಕೋಬೇಕು, ಅರ್ಲಿ ಮಾರ್ನಿಂಗ್ ಸ್ಯಾಂಪಲ್, ಆಫ್ಟರ್ನೂನ್ ಮಾಡ್ಕೋಬೋದಾ, evening? Okay, no, nothing like that. Hormones ಬಾಡಿಯಲ್ಲಿ 24/7 ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ. ಅದನ್ನ ನೀವು ಮಧ್ಯಾಹ್ನನೂ ಚೆಕ್ ಮಾಡ್ಕೋಬಹುದು, ಅರ್ಲಿ ಮಾರ್ನಿಂಗ್ ಸ್ಯಾಂಪಲ್ ಅಲ್ಲೂ ಚೆಕ್ ಮಾಡಬಹುದು. ಯಾವ ತರ ರೀಡ್ ಮಾಡಬೇಕು? ಯೂರಿನ್ ಸ್ಯಾಂಪಲ್ ತಗೊಳ್ಳಿ, ಸ್ಟೆರೈಲ್ ಇದ್ರಲ್ಲಿ ತಗೋಬೇಕು. ಒಂದು ಅದ್ರಲ್ಲಿ ಒಂದು ಡ್ರಾಪರ್ ಕೊಟ್ಟಿರ್ತಾರೆ. ಆ ಡ್ರಾಪರ್ ಅಲ್ಲಿ ಒಂದು 3-4 ಡ್ರಾಪ್ಸ್, ಒಂದು ಅದ್ರಲ್ಲಿ ಒಂದು ಸಣ್ಣದೊಂದು ಹೋಲ್ ಕೊಟ್ಟಿರ್ತಾರೆ. ಆ ಹೋಲಲ್ಲಿ ಒಂದು 3-4 ಡ್ರಾಪ್ಸ್ ಹಾಕಿ ವೇಟ್ ಫಾರ್ 5 ಮಿನಿಟ್ಸ್. ಅದ್ರ ಮುಂದೆ ನಿಂತು ಒಂದು 5 ಮಿನಿಟ್ಸ್ ವೇಟ್ ಮಾಡಿ. ಸೊ ವೇಟ್ ಮಾಡಾದ್ಮೇಲೆ ತಕ್ಷಣ ನೀವು ರಿಸಲ್ಟ್ನ ನೋಡಬೇಕು. ಎರಡೂ ಡಾರ್ಕ್ ಲೈನ್ ಬಂದಿದೆ ಅಂತಂದ್ರೆ you are pregnant, confirm, pregnancy confirm ಆಗುತ್ತೆ. ಇಲ್ಲ ಬರಲಿಲ್ಲ, ಲೈಟಾಗಿ ಬಂತು, ಏನೋ ಡೌಟ್ ಇತ್ತು, ಆವಾಗ ನೀವು ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ನೆಕ್ಸ್ಟ್ ಡಾಕ್ಟರ್ನ ನಾವು ಯಾವಾಗ ಕನ್ಸಲ್ಟ್ ಮಾಡಬೇಕು ಏನು ಅನ್ನೋದನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.